ದರಲ್ಲಿ ಕೂತಿರ್ಬೇಕಾದ್ರೆ ಈ ಒಂದು ಲೈನ್ ಹೇಳಿದ್ರು ನಮ್ ಸಿನಿಮಾದಲ್ಲಿ ಇಷ್ಟು ಚೆನ್ನಾಗಿರೋ ಇಬ್ರು ಹುಡುಗಿಯವರಿದ್ರ ಅಂತ ಕೇಳಿದ್ರು ಅಂದ್ರೆ ಪಾಪ ತಪ್ಪ ಅವ್ರದಲ್ಲ ಬರೋರಲ್ಲ ಸೆಟ್ಟಿಗೆ ಅದನ್ನೇ ನೋಡ್ಬಿಟ್ಟಿ ಇವರು ನೋಡ್ಬಿಟ್ಟು ಇವಾಗ ಕೇಳ್ತಾ ಇದಾರೆ ಇಷ್ಟು ಚೆನ್ನಾಗಿತ್ತಾರ ಇಬ್ರು ಅಂದ್ಬಿಟ್ಟು ಅಂತ ಸರ್ ನೆಕ್ಸ್ಟ್ ಟೈಮ್ ಅವರು ಗ್ಲಾಮರ್ ಪಡೋ ಏನ್ ಅಭಿಜಿ ನಲ್ಲ ಪಡ ಪಡ ಸಾಂಗ್ ಇರ್ಕನು ಹೀರೋಯಿನ್ಸ್ ಇರ್ಕನು ಸಿನಿಮಾಲ ಓಕೆ ಸರ್ ಲೈಫ್ ಓಕೆ ಮಠದ ಸೊ ಅವರು ಆಕ್ಚುಲಿ ಬಹಳ ಇನ್ನೋಸೆಂಟ್ ಆಗಿ ಕೇಳಿದ್ರು ಅವ್ರಿಗೆ ನಿಮ್ಮಿಬ್ಬರ ಬಗ್ಗೆ ಸೊ ಇವರು ಆಕ್ಚುಲಿ ಅವರು ಪ್ಲೇಯಿಂಗ್ ಕಾಪ್ಸ್ ದೇ ಸೊ ಅದೇ ಗೆಟ್ ಅಪ್ ಅಲ್ಲಿ ಹಾಕೊಂಡು ಅದು ಏನು ಅಂದ್ರೆ ಬಿಗಿನಿಂಗ್ ಅದು ಸಿನಿಮಾ ಬಿಗಿನಿಂಗ್ ಮಾತ್ರ ಬಹಳ ಫ್ರೆಶ್ ಆಗಿದ್ದಾರೆ ಹೋಗ್ತಾ ಹೋಗ್ತಾ ಉಳತ್ಕೊಂಡು ಕೂದಲು ಅದು ಸಂಯುಕ್ತ ಅವ್ರು ಕೂದಲು ಕೆದರಿದ್ರೆ ಹೆಂಗಿರುತ್ತೆ ಗೊತ್ತಿರ್ತಾ ನಾವು ಸಂಯುಕ್ತ ಅವ್ರಿಗೆ ರೇಗ್ಸಿ ರೇಗ್ಸಿ ಇಟ್ಟಿದ್ವಿ ಸ್ವಲ್ಪ ಸೆಟಲ್ ಮಾಡ್ಕೊಳ್ಳಿ ನಿಮ್ ಕೂದಲ್ನ ಅಂದ್ಬಿಟ್ಟು ಅವರು ಫೈಟ್ ಸೀಕ್ವೆನ್ಸ್ ಅಲ್ಲಿ ಆದ್ಮೇಲೆ ಪಾಪ ಇವರು ಬಂದಾಗೆಲ್ಲ ನೋಡಿದಾರೆ ಇವತ್ತು ನಿಮ್ಮಿಬ್ಬರು ಯಾವ ತರ ಹೊಗಳಂದ್ರೆ ಸೊ ನೆಕ್ಸ್ಟ್ ಪಡತಕ್ಕೆ அம்மா கூட க்ளாமர் டிசோஸ் நான் நீ டெக்னிஷியன் இன்ட்ரோடியூஸ் ಹೊಸೊಬ್ಬರು ಒಬ್ಬರು ಇದ್ದಾರೆ ಚೇತನ್ ಅಂದ್ಬಿಟ್ಟು ಮಾಡಿ ಅಂದ್ಬಿಟ್ಟು ಅಂತ ಇವ್ರು ಆಕ್ಚುಲಿ ಓಡಾಡ್ತಾ ಇದ್ರು ನನಗೆ ಈಗ ನಮ್ಮ ಸೆಟ್ಟಲ್ಲಿ ಯಾರ್ಯಾರೋ ಇದಾರೆ ಯಾರ್ಯಾರೋ ಫ್ರೆಂಡ್ಸ್ ಮುಂದೆ ನನಗೆ ಗೊತ್ತಿಲ್ಲ ಸೊ ನಾ ಸುಮ್ಮನೆ ಇದ್ದೆ ನೋಡ್ತಾ ಇದ್ದೆ ತುಂಬಾ ಟ್ರ್ಯಾಕ್ ಪ್ಯಾಂಟ್ಸ್ ಅಲ್ಲಿ ಯಾವ್ದೋ ಈ ನಾರ್ಮಲ್ ಆಗಿ ಇವತ್ತಿಗೆ ಆರ್ಟಿಸ್ಟ್ ಗಳಿಗೆ ಏರ್ಪೋರ್ಟ್ ಲುಕ್ಸ್ ಅಂತ ಇದೆ ಆ ಆತರ ಓಡಾಡ್ತಾ ಇದ್ರು ಬ್ಯಾಗ್ ಹಾಕೊಂಡು ಏನೋ ಹಾಕೊಂಡು ಸ್ವಲ್ಪ ನೈಟ್ ಗ್ಲಾಸಸ್ ಹಾಕೊಂಡು ನಾನು ಯಾವ್ದಾರು ಕ್ಯಾರೆಕ್ಟರ್ಗೆ ಏನಾದ್ರು ಕರೆದಿರ್ಬೋದು ಅನ್ಕೊಂಡು ಸುಮ್ಮನೆ ಅದೇ ಬಟ್ ಹಿ ವಾಸ್ ಲುಕಿಂಗ್ ಲೈಕ್ ಲೈಕ್ ಅ ಇ ಆಫ್ ಸಮ್ ಕಂಪನಿ ಟ್ರೈ ಟು ಸೆಲ್ ಮೀ ಸಮಥಿಂಗ್ ಯಾರೋ ಬಂದ್ರು ಬಂದಿರೋ ಆಮೇಲೆ ವ್ಯಾನಿಟಿ ಒನ್ ಇವ್ರನ್ನ ಕರ್ಕೊಂಬಂದರು ನಾನು ಇವ್ರಿಗೆ ಕೇಳಿದೆ ಸರ್ ಫೈಟ್ ಮಾಸ್ಟರ್ ಅಂದ್ರೆ ಹೆಂಗಂದ್ರೆ ನಮ್ಮ ರವಿ ವರ್ಮನ್ ತರ ಇರ್ಬೇಕು ಸರ್ ರಫ್ ಆಗಿ ದಾಡಿ ಹಿಡಿ ಹಿಂಗೆ ಅಂದ್ಕೊಂಡು ಬೆವುತ್ಕೊಂಡು ಹಂಗೆ ಬರ್ಬೇಕು ಸರ್ ನೀವೇನು ಹಿಂಗೆ ಗ್ಲಾಮರ್ ಆಗಿ ಬರ್ತಾ ಇದೀರಾ ಈಗ ಗೊತ್ತಾಯ್ತು ಯಾಕೆ ಸಂಯುಕ್ತ ಮತ್ತೆ ಸುಕೃತ ವ್ಯಾನಲ್ಲಿಂದ ಅಲ್ಲಿಂದ ಹೊರಗಡೆನೆ ಓಡಾಡ್ತಾ ಇದಾರೆ ಅಂದ್ಬಿಟ್ಟು ಸೊ ಫಸ್ಟ್ ಟೈಮ್ ನನ್ನ ಅನ್ಸುತ್ತೆ ನಾನು ಫೈಟ್ ಮಾಸ್ಟರ್ ಇಷ್ಟು ಗ್ಲಾಮರಸ್ ಲುಕಿಂಗ್ ಗುಡ್ ಲುಕಿಂಗ್ ಫೈಟ್ ಮಾಸ್ಟರ್ ಒಟ್ಟಿಗೆ ನಾನು ಕೆಲಸ ಮಾಡಿದ್ದು ಟ್ರಸ್ಟ್ ಮೀ ಅವ್ರ ಲುಕ್ಕಿಗ್ ಅವ್ರ ಕೆಲಸಕ್ಕೂ ಸಂಬಂಧನೇ ಇಲ್ಲ ವೆರಿ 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 ಟ್ಯಾಲೆಂಟೆಡ್ ಬಿಕಾಸ್ ಸ್ಟಂಟ್ ಮಾಸ್ಟರ್ ಅಂದ್ರೆ ಒಂದು ಬೇಕು ಬೇಕಾ ಮನುಷ್ಯ ತರ ನಾರ್ಮಲ್ ಥಿಂಕಿಂಗ್ ಇರೋಲ್ಲ ಅವರಿಗೆ ಸೈನ್ಸ್ ಇಲ್ಲ ಗ್ರಾವಿಟಿ ಇಲ್ಲ ಎಲ್ಲರೂ ಗಾಳಿಯಲ್ಲಿ ನೆತಾಡಿಸ್ತಾ ಇರ್ತಾರೆ ನೀವು ಹಾರ್ನೆಸ್ ಹಾಕಿ ನೋಡಿದ್ರೆ ಹೀ ಇಸ್ ಸೋ ಗುಡ್ ಆ್ಯಂಡ್ ಈ ಅಂದರೆ ಒಂದು ಆರ್ಟಿಸ್ಟಿಗೆ ನಮ್ಗಳಿಗೆ ಕೆಲವು ಟೈಮ್ ಏನಾಗುತ್ತೆ ಹೋಗ್ತಾ ಹೋಗ್ತಾ ತುಂಬ ಸ್ಟಂಟ್ಸ್ ಮಾಡೋದು ಕಷ್ಟ ಆಗುತ್ತೆ ಅಂದರೆ ಬಿಕಾಸ್ ಈ ಶು ಸಿನಿಮಾದಲ್ಲಿ ಲೈಟ್ ಸೀಕ್ವೆನ್ಸ್ ಜಾಸ್ತಿ ಇರೋದ್ರಿಂದ ಹಿ ಮೇಡ್ ಇಟ್ ವೆರಿ ಕಂಫರ್ಟಬಲ್ ಫಾರ್ ಮೀ ಕ್ಲಾರಿಟಿ ತುಂಬ ಚೆನ್ನಾಗಿ ಕೊಡೋರು ಏನು ತೆಗೀತಾ ಇದೀವಂತ ಅವ್ರ ಫ್ಯಾಕ್ಟ್ರೀಸ್ ಶೂಟ್ ಮಾಡ್ಕೊಂಬಂದ್ಬಿಟ್ಟು ಫ್ಯಾಕ್ಟ್ರಿ ಅಂದರೆ ಈಸ್ ವರ್ಕಿಂಗ್ ಫ್ಯಾಕ್ಟ್ರಿ ಅದರಲ್ಲಿ ಶೂಟ್ ಮಾಡ್ಕೊಂಬಂದು ಸೋ ಮಚ್ ಆಫ್ ಕ್ಲಾರಿಟಿ ಯೂಸ್ ಟು ಗಿವ್ ಆ್ಯಂಡ್ ಥರೋಲಿ ಎಂಜಾಯ್ಡ್ ಚೇತನ್ ಥ್ಯಾಂಕ್ ಯು ಸೋ ಮಚ್ ಯು ಹವ್ ಮೇಡ್ ಮೀ ನಾರ್ಮಲ್ ಆಗಿ ನಮ್ಮನ್ನು ರೊಮ್ಯಾಂಟಿಕ್ ಸಾಂಗ್ಸಲ್ಲಿ ಅದರಲ್ಲಿ ಎಲ್ಲ ದೇ ಮೇಕ್ ಮೀ ಆರ್ ಮೇಕ್ ಆ್ಯಕ್ಟರ್ಸ್ ಲುಕ್ ಗುಡ್ ಸರ್ ವಿತ್ ಸ್ಟನ್ಸ್ ಯು ಮೇಟ್ ಮೀ ಲುಕ್ ಬ್ಯೂಟಿಫುಲ್ ಸರ್ ಥ್ಯಾಂಕ್ ಯು ಸೋ ಮಚ್ ಲವ್ ಯು ಸರ್ ಆ್ಯಂಡ್ ಶಿವ ಅವರೇ ಅವ್ರ ಕೆಲಸದ ಬಗ್ಗೆ ಮಾತಾಡೋಲ್ಲ ನಾವು ಯಾಕೆ ಮಾತಾಡೋದು ಸೊ ಅವರು ಮಾತ್ ಎಲ್ಲ ದೊಡ್ಡ ಸಿನಿಮಾಗಳಿಗೆ ಹೋಗ್ತಾ ಇರ್ತಾರೆ ದೊಡ್ಡ ದೊಡ್ಡ ಸೆಟ್ಗಳಾಗ್ತಾ ಇರ್ತಾರೆ ಅಂತ ಪ್ರಾರಂಭ ಮಾಡಿದ್ರು ಇವತ್ತಿಗೆ ನನಗೆ ನನ್ನ ಸಹೋದರ ನನ್ನ ಆರ್ಟ್ ಡೈರೆಕ್ಟರ್ ಅಲ್ಲ ಅವರು ಯಾಕೆ ಲಿಬರ್ಟಿ ತಗೊಂಡು ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮ ಮನೆಯಲ್ಲಿ ಒಂದು ಒಂದು ಚಿಕ್ಕದಾಗಿ ನನಗೆ ಏನೋ ಮಾಡಬೇಕು ಹಾಕಬೇಕು ಅಂದರೆ ನಾನು ಯಾರ್ಯಾರೋ ಕಾಂಟ್ರಾಕ್ಟರ್ಸ್ ಅವ್ರ ಇವ್ರನ್ನ ಕರೆಯಲ್ಲಮ್ಮ ನಾನು ಶಿವ ಎಲ್ಲಿದೆಯಪ್ಪ ಅಂತೀನಿ ಅವ್ರು ಬರ್ತಾರೆ ನನ್ನ ಮನೆಯನ್ನು ಅಲಂಕರಿಸ್ಕೊಡ್ತಾರೆ ಸೊ ನನ್ನ ಮನೆ ಏನು ಅಲಂಕರ್ ಅಲಂಕರಿಸೋದು ಏನಕ್ಕೆ ಅಂತ ಹೇಳಿದೆ ಅಂದರೆ ನಾನು ತುಂಬಾ ಪ್ರೀತಿಯಿಂದ ಇರುವಂಥ ಜಾಗ ನನ್ನ ಮನೆ ನಾನು ಏನು ಮಾಡಿದ್ರು ಅಲ್ಲೇ ಇರೋದು ಸೊ ಹೀ ಈಸ್ ಅ ಪಾರ್ಟ್ ಆಫ್ ಮೈ ಫ್ಯಾಮಿಲಿ ಈಸ್ ಐ ಕಾಂಟ್ ಸೇ ದಟ್ ಈಸ್ ಅ ನಾಟ್ ಡೈರೆಕ್ಟರ್ ಸೊ ಅಲ್ಲಿಂದ ಒಂದು ಬಂದು ಅವರ ಕೆಲಸ ಇವತ್ತು ಪ್ಲೀಸ್ ಇದ್ ಸರ್ ಅಲ್ಲಿಂದ ಬಂದು ಇಲ್ಲಿವರೆಗು ಶಿವ ಅವರ ಕೆಲಸ ಅವ್ರಿಗೆ ಸಿಕ್ಕಾಬಟ್ಟೆ ಮಾತಾಡಿದೆ ಒನ್ ಆಫ್ ದಿ ಫೈನೆಸ್ಟ್ ಹ್ಯೂಮನ್ ಬೀಯಿಂಗ್ಸ್ ನನ್ನ ಲೈಫಲ್ಲಿ ನಾನು ನೋಡಿರೋದು ಈ ಓನ್ಲಿ ನೋಸ್ ಒನ್ ಥಿಂಗ್ ಅವ್ರ ಲೈಫಲ್ಲಿ ಈಸ್ ವೆರಿ ಆನೆಸ್ಟ್ ಇದ್ದಿದ್ದಂಗೆ ಹೇಳ್ತಾರೆ ಅದನ್ನು ಮಾತ್ರ ಹೇಳ್ತಾರೆ ಆಗೋದು ಮಾತ್ರ ಮಾಡ್ತಾರೆ ಮಾಡೋದನ್ನು ಮಾತ್ರ ಹೇಳ್ತಾರೆ ಸೊ ಐ ಥಿಂಕ್ ದಟ್ ಈಸ್ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ದೇರ್ ಇಸ್ ನಥಿಂಗ್ ದಟ್ ಐ ಕ್ಯಾನ್ ಟೆಲ್ ಯು ಯು ವೆಡ್ ಐಟ್ ಕ್ಯಾನ್ ಟೆಲ್ಯೂ ಲವ್ ಯು ದಟ್ಸ್ ಆಲ್ ಇಟ್ ಇಸ್ ಸೊ ನನ್ನ ಮನೆ ಮಾತ್ರ ಅಲ್ಲ ನನ್ನ ಸಿನಿಮಾ ಕೂಡ ಅವಾಗ ಅವಾಗ ತುಂಬ ಚೆನ್ನಾಗಿ ಬಂದು ಅಲಂಕರಿಸ್ತಾ ಇರ್ತೀರಿ ಆ ಸೆಟ್ನ ಕಣ್ಣಲ್ಲಿ ನೋಡೋಕ್ಕೆ ಒಂಥರ ಅದ್ಭುತ ಆಗುತ್ತೆ ಸೊ ಈಸ್ ಪುಟ್ ವಂಡರ್ಫುಲ್ ಸೆಟ್ ಸೊ ವೈ ಸಿಟ್ ಇಸ್ ಜಸ್ಟ್ ಅ ಪಾರ್ಟ್ ಆಫ್ ದ ಸಿನಿಮಾ ನನಗೆ ಬೇಕಾಗಿರೋದು ಒಬ್ಬ ವ್ಯಕ್ತಿಗೆ ಒಂದು ಇಂಟೆನ್ಷನ್ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿ ಬರುತ್ತೆ ಅವ್ರ ಇಂಟೆನ್ಷನ್ ಬಹಳ ಚೆನ್ನಾಗಿದೆ ಸೊ ವಿ ಕ್ಯಾನ್ ಸಿ ಇವ್ರು ಹಾಕಿರೋ ಒಂದೊಂದು ರೂಪಾಯಿನೂ ಸೆಟ್ಟಿಗೆ ಯಾಕೆ ಹೋಗುತ್ತಂದ್ರೆ ஆ மனுஷ எல்லா கடை ஏனாரு மாவோ அல்ல எல் கதீபு அது யாது இல்ல கொடோதனு விட்டுப்பட்டு அது பண்ணு நீங்க நெக்ஸ்ட் டைம் அவருக்கு காசு கொடுக்க போது சும்மா எதாவது அப்செட் பண்ணிடுங்க காசு வாப கொடுத்து போயிடுவாரி அது நம்ம நம்மளுக்கு வந்து ராத்திரி ஆத்தான நாவெல்லாம் சேரிவ ஜூஸ் கீஸ் குடியே ಅಲ್ಲಿ ತುಂಬ ಹೇಳ್ಕೊಂತಾರೆ ತುಂಬ ಹೆಮ್ಮೆಯಿಂದ ಹೇಳ್ಕೊತಾರೆ ಸರ್ ಹಿಂಗೆ ಸರ್ ಇಷ್ಟು ಲಕ್ಷ ಕೊಟ್ಟರು ಏನ್ ಸರ್ ಅನ್ಕೊಂಡ್ಯಾರ ಹಂಗೆ ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಂತಾರೆ ಬಿಟ್ಟು ಬಿಟ್ಟು ನಾನು ಹಾಳಾಗಿದ್ದೀನಪ್ಪ ನೀರು ಬಿಡಬೇಡ ಡೇವಿಡ್ ತಗೋ ಅರ್ಥ ಆಯ್ತಲ್ಲ ಬಟ್ ಶಿವ ಐ ಆಮ್ ವೆರಿ ಪ್ರೌಡ್ ಆಫ್ ವಾಟ್ ಯು ಡೂ ನಾಟ್ ಜಸ್ಟ್ ಇನ್ ಮೈ ಫಿಲ್ಮ್ಸ್ ಎವ್ರಿ ಅದರ್ ಫಿಲ್ಮ್ಸ್ ಸರ್ ಎವ್ರಿ ಅದರ್ ಫಿಲ್ಮ್ಸ್ ಅಂಡ್ ಶೇಖರ್ ಚಂದ್ರು ನಾನು ತುಂಬ ಹಳೆಯ ಪರಿಚಯ ನನ್ನ ನಂದಿ ಸಿನಿಮಾದಿಂದ ಸ್ಟಾರ್ಟ್ ಆಯ್ತವ್ರ ಒಂದು ಜರ್ನಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅವ್ರು ಯಾವ್ಯಾವ ಸಿನಿಮಾ ಮಾಡಿದಾರೋ ಐ ಥಿಂಕ್ ಈಸ್ ಓನ್ಲಿ ನೋನ್ ಐ ಈಸ್ ಓನ್ಲಿ ನೋನ್ ದಟ್ ಈಸ್ ಆಲ್ವೇಸ್ ಗೊತ್ತಿಲ್ಲ ಅದ ಏನೋ ಅವರು ಸಿನಿಮಾದಲ್ಲಿ ಅವ್ರ ಕೊರೆಯ ಅವ್ರದ್ದು ಸಿನ್ಮಾಟೋಗ್ರಫಿ ಏನೋ ಒಂದು ಸ್ವಲ್ಪ ಎಕ್ಸ್ಟ್ರಾ ಚೆನ್ನಾಗಿ ಕಾಣಿಸ್ತೀನಿ ನಾನು ಅದು ಯಾಕೆ ಗೊತ್ತಿಲ್ಲ ಅದು ನಂದಲ್ಲ ಅವ್ರದ್ದು ಕೊಡುಗೆ ಸೊ ಈ ಸಿನಿಮಾದಲ್ಲೂ ದೇರ್ ವಾಸ್ ಅಂದ್ರೆ ಅವ್ರಿಗೆ ತುಂಬಾ ಪ್ರೀತಿ ಇದೆ ಅಮ್ಮ ನನ್ನ ಮೇಲೆ ಅಂದ್ರೆ ಫಸ್ಟ್ ಡೇ ಶೂಟಿಂಗ್ ಹೋಗ್ಬೇಕಾದ್ರೆ ಸಿನಿಮಾಗೆ ಶೂಟಿಂಗ್ ಮಾಡಲ್ಲ ಅವರು ನಾನು ಮದುವೆಗೆ ಮಾಡಿರ್ತಾರೆ ಅಷ್ಟಿರುತ್ತೆ ಲೈಟ್ಸ್ ಎಲ್ಲ ನಾವು ಹೋಗ್ಬಿಟ್ಟು ಕೇಳ್ಬೇಕು ಇದ್ಯಾಕೆ ಇದ್ಯಾಕೆ ಅಂತ ಆಮೇಲೆ ಒಂದೊಂದೇ ಸ್ವಿಚ್ ಆಫ್ ಸ್ವಿಚ್ ಆಫ್ ಸ್ವಿಚ್ ಆಫ್ ಮಾಡ್ತಾ ಇರ್ತೀವಿ ಇದ್ ಬಾಡ ಇದ್ ಬೇಡ ಇದು ಬೇಡ ಅಂತ ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಡೇ ಇವ್ರಿಗೆ ಟೆನ್ಷನ್ ಆಗುತ್ತೆ ಇದಿಷ್ಟು ಆದ್ಮೇಲೆ ಯಾಕೆ ತರಿಸಿದ್ರಿ ಅದು ಅದ ಸರ್ ಫಸ್ಟ್ ಡೇ ಲವ್ ಓಕೆ ಸೊ ಶೇಖರ್ ಚಂದ್ರು ಶೇಖರ್ ಚಂದ್ರು ಇಸ್ ಅಗೇನ್ ಅ ಪಾಡ್ ಆಫ್ ಮೈ ಫ್ಯಾಮಿಲಿ ವಂಡರ್ಫುಲ್ ವಂಡರ್ಫುಲ್ ಟೆಕ್ನಿಷಿಯನ್ ಅವ್ರಿಗೆಲ್ಲರೂ ಬೆಂಕಿ ಶೇಖರ್ ಅಂತ ಕರೆಯೋದು ನಮ್ಮ ಸಂಯುಕ್ತ ಅವರಿಗೆ ಸುಕೃತ ಅವರಿಗೆ ಗ್ಯಾಂಗಿಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಸೊ ಅವರಿಗೆ ಹೊರಗಡೆ ಕರೆಯೋದೆ ಬೆಂಕಿ ಚಂದ್ರು ಬೆಂಕಿ ಚಂದ್ರು ಅಂತ ಯಾಕಂದ್ರೆ ಆ ಕ್ಯಾರೆಕ್ಟರ್ ಹಂಗೆಮ್ಮ ತುಂಬಾ ಮೂತ್ ಮೂಕ್ ತುದಿಯಲ್ಲಿ ಕೋಪ ಕೆಟ್ಟಕ್ಕೆ ಓದ್ತಿರ್ತಾರ ಯಾರು ಮಾತು ಯಾರು ಆರ್ಟಿಸ್ಟ್ಗಳಿಗೆಲ್ಲ ಸ್ಪಾಟಿಗೆ ಬರೋಕೆಲ್ಲ ಸಿಕ್ಕಾಪಡೆ ಬೈತಾ ಇರ್ತಾರ ನಮ್ಮ ಸೆಟ್ ಅಲ್ಲಿ ತುಂಬಾ ಒಂದು ಯಾವುದೋ ಒಂದು ಸ್ವಾಮೀಜಿ ತರ ಇರೋರು ಏನೂ ಮಾತಾಡದೆ ಟಾಕಿ ಸೌಂಡು ಬರಲ್ಲ ಇವರೆಲ್ಲ ಅನ್ಕೊಂಡ್ಬಿಟ್ರೆ ಬಹಳ ಮುದ್ದು ಸ್ವಾತಿ ಮುತ್ತು ಸೈಡಲ್ಲಿ ಒಂದ್ ದಿವ್ಸ ಕರ್ಕೊಂಡೋಗಿ ಹೇಳಿದೆ ನೋಡಿ ನಾನು ಸೆಟ್ ಅಲ್ಲಿ ಓಕೆ ಯಾವ ಮರ ಅಲ್ಲಿ ಕಡ್ಡಿ ಆಗಿಬಿಡ್ಬೇಡಿ ಯಾವತ್ತಾನ ತೀರ್ಸಕ್ಕೆ ಶುರು ಮಾಡ್ಬಿಟ್ರೆ ನಾನು ತಡ್ಕೊಳಕ್ ಆಗಲ್ಲ ಆಮೇಲೆ ಇಲ್ಲಿವರೆಗೂ ನನಗೂ ಗೌರವ ಕೊಟ್ಟು ಸೈಲೆಂಟ್ ಆಗಿದ್ದಾರೆ ನಿಮ್ಮಿಂದ ಅದು ಹಾಳಾಗದ ಬೇಡ ಅಂದ್ಬಿಟ್ಟು ಹೀಸ್ ಇಸ್ ಅ ಮ್ಯಾನ್ ಲೈಕ್ ದಟ್ ಬಟ್ ವಿತ್ ಮೈ ವಿತ್ ಮೀ ಆ್ಯಂಡ್ ಆನ್ ಮೈ ಸೆಟ್ ಒನ್ ಆಫ್ ದ ಮೋಸ್ಟ್ ಹಂಬಲ್ ಟೆಕ್ನಿಷಿಯನ್ಸ್ ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದ ರೆಸ್ಪೆಕ್ಟ್ ಆಲ್ ದಿ ಟೈಮ್ ಚಂದ್ರು ಥ್ಯಾಂಕ್ ಯು ಸೋ ಮಚ್ ಅಜನೀಶ್ ಅವರ ಕೆಲಸ ಇಲ್ಲಿ ಮಾತ್ರ ಅಲ್ಲ ಇವತ್ತು ಎಲ್ಲ ಕಡೆ ಸದ್ದು ಮಾಡ್ತಾ ಇದೆ ಸೊ ಅಜನೀಶ್ ಐ ಥಿಂಕ್ ನೀವು ಯು ಆರ್ ಜಸ್ಟ್ ಡೂಯಿಂಗ್ ವಾಟ್ ಯು ಡೂ ಆ್ಯಂಡ್ ಐ ಥಿಂಕ್ ಎಲ್ಲಿ ಹೋಗ್ತಾ ಇದ್ರು ಐ ಥಿಂಕ್ ಇಟ್ಸ್ ವೆರಿ ಡಿಸರ್ವಿಂಗ್ ದಟ್ ವಾಟ್ ಯು ಗೆಟಿಂಗ್ ಸರ್ ಅ ವಿಶ್ ಯು ಆಲ್ ದ ಬೆಸ್ಟ್ ಆ್ಯಂಡ್ ಅದ್ಭುತವಾಗಿ ವಿಕ್ರಾಂತ್ ರೋಣದಿಂದ ಹಿಡಿದು ಇಲ್ಲಿವರೆಗೂ ಅದ್ಭುತವಾದಂಥ ಮ್ಯೂಸಿಕ್ ಮಾಡಿಕೊಟ್ಟಿದ್ದೀರಿ ಥ್ಯಾಂಕ್ ಯು ಸೋ ಮಚ್ ಗಣೇಶ್ ವಂಡರ್ಫುಲ್ ವಂಡರ್ಫುಲ್ ಎಡಿಟರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಂಭಾಷಣೆಗಾರರು ನಮ್ಮ ಎಲ್ಲ ನಿರ್ದೇಶ ಸಹ ನಿರ್ದೇಶಕರು ಮಯೂರ್ ಅವರು ಆ್ಯಕ್ಚುಲಿ ನಂದು ಏಡಿನೂ ಹೌದು ಅನುಕ್ದು ಬಟ್ ನನ್ನ ಬಾಡಿ ಡಬಲ್ಲು ಹೌದು ನನ್ನ ಎಲ್ಲ ಅಡ್ವರ್ಟೈಸ್ಮೆಂಟಲ್ಲಿ ನನ್ನ ಎಲ್ಲ ಸಿನಿಮಾದಲ್ಲೂ ನಂದೇ ಕಾಸ್ಟ್ಯೂಮ್ ಹಾಕೊಂಡು ಇನ್ನೊಂದು ಕ್ಯಾರೆಕ್ಟರ್ ಓಡಾಡ್ತಾ ಇರ್ತಾರೆ ಯಾವಾಗಲೂ ಅದು ಅವರೇ ಸೊ ಅದನ್ನ ಹೇಳಬೇಕಾದ್ರೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಐ ಹ್ಯಾವ್ ಟು ಮೆನ್ಷನ್ ಸ್ಪೆಷಲಿ ಅಬೌಟ್ ಹಿಮ್ ಬಿಕಾಸ್ ತುಂಬ ಅವರ್ಸ್ ಗಟ್ಟಲೆ ನಾವು ಕೆಲಸ ಮಾಡ್ಬೇಕು ಶ್ರೀರಾಮ್ ಸರ್ ಶ್ರೀರಾಮ್ ಸರ್ ಥ್ಯಾಂಕ್ ಯು ಸೋ ಮಚ್ ಅವರು ಹಿ ಮೇಕ್ಸ್ ಮೈ ಲೈಫ್ ಅಲ್ಲಿ ಲಿಟಲ್ ಈಸಿ ಒಂದಿಷ್ಟು ನಾನು ಆದಮೇಲೆ ಓಕೆ ಇವ್ರನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂದಾಗ ದಟ್ ಇಸ್ ವೆನ್ ನನಗೆ ಡೈರೆಕ್ಟರ್ ಆಗಲಿ ಯಾರಾದರೂ ರಿಲೀವ್ ಮಾಡ್ತಾರೆ ಆಫ್ಟರ್ ಮೆನಿ ಅವರ್ಸ್ ಆಫ್ ವರ್ಕ್ ಸೊ ಐ ಕ್ಯಾನ್ ಗೋ ಬ್ಯಾಕ್ ಆ್ಯಂಡ್ ಮಯೂರ್ ಡಸ್ ದ ರೆಸ್ಟ್ ಆಫ್ ದ ವರ್ಕ್ ಫಾರ್ ಮಿ ಐ ಕೆನ್ ನಾಟ್ ಥ್ಯಾಂಕ್ ಯು ಲೆಸ್ ಸರ್ ರಿಯಲಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಫರ್ ಆ್ಯಂಡ್ ಇನ್ಯಾರು ನಮ್ಮ ಅಫ್ಕೋರ್ಸ್ ಸಂಭಾಷಣೆ ಅದು ಇದರಲ್ಲಿ ಕೂತ್ಕೊಂಡಾಗ ನಮ್ಮ சக்கரவர்த்தியவரும் பழா இன்வால்வ் ஆகி யூ ஹவ் பீன் அ வெரி பிங் சப்போர்ட் டூ திஸ் ஹோல் ஃபில்ம் சக்கரவர்த்தியவரே தாங்க்யூ சோ மச் சார் ஃபார் தட் தேங்க்யூ சோ மச் இதர மேல் நான் அவங்க மாதாட் போகல யாக்க மாதாட் துண ராத்திரெல்லாம் அவழி கொடுத்தாரம்மா அவருக்கு ஐஷதி தோண்டமாரி துப்ப பிரீத்தி வந்துபடத்த நன்மேலே சோ அதுக்கு பேட இங்கே தேங்க்யூ சார் அண்ட் ஸ்ரீரம் சார் வித்தவுட் யூ சான்ஸ் லெஸ் நிங் குட் ஹாப்பி தேங்க்யூ சோ மச் ஃபார் தாட் ಪ್ರತಿಯೊಬ್ಬರಿಗೂ ಮನು ಆಲ್ ಆಫ್ ಯು ಆಲ್ ಯು ಆ್ಯಕ್ಟರ್ಸ್ ಎವ್ರಿ ಬಡಿ ಥ್ಯಾಂಕ್ ಯು ಸೋ ಮಚ್ ನನಗೆ ಮ್ಯಾಕ್ಸಲ್ಲಿ ಒಂದು ಹೊಸತನ ಕೊಟ್ಟಿದ್ದಾರೆ ಡೈರೆಕ್ಟರು ಹೊಸ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಹೊಸ ರೀತಿಯಾದಂಥ ಅನುಭವಗಳು ನನಗಾಗಿದೆ ಇವರೆಲ್ಲರೂ ಹೇಳಿದ ಹಾಗೆ ಇದು ಒಂದು ರಾತ್ರಿಯ ಕತೆ ಬಟ್ ಒಂದು ರಾತ್ರಿ ಕತೆ ಅಂತ ಯಾವುದೋ ಸುಮ್ಮನೆ ಒಂದು ಚಿಕ್ಕ ತನ್ಕೊಬಡೀತು ಹೈ ಆಕ್ಟೈನ್ ಹೈ ವೋಲ್ಟೇಜ್ ಒಂದು ಎಕ್ಸ್ಪ್ಲೋಸಿವ್ ಫಿಲ್ಮ್ ಅಂತ ಹೇಳ್ಬೋಲ್ಲ ವಿಚ್ ಪುಟ್ ಎಟ್ ಟುಗೆದರ್ ಇನ್ ಅ ಪೇಪರ್ ವೆರಿ ಗುಡ್ ಇದರಲ್ಲಿ ಮೈನ್ ಹೀರೋನೆ ಇವ್ರದ್ದು ಸ್ಕ್ರೀನ್ ಪ್ಲೇ ಅಮ್ಮ ನಾನಲ್ಲ ಸ್ಕ್ರೀನ್ ಪ್ಲೇ ವಾಟ್ ಈಸ್ ಡನ್ ಸೊ ದಾಟ್ಸ್ ಅಬೌಟ್ ಇಟ್ ಅನ್ ಐ ರಿಯಲಿ ರಿಯಲಿ ವಿಶ್ ಇಮ್ ಆಲ್ಸೋ ಆಲ್ ದಿ ಬೆಸ್ಟ್ ಕನ್ನಡ ಚಿತ್ರರಂಗಕ್ಕೆ ನೀವು ಬಂದು ಇಷ್ಟು ಕನ್ನಡ ಮಾತಾಡೋದ್ರಲ್ಲ ಆ ರೀತಿ ಮಾತಾಡೋದ್ರಲ್ಲ ತುಂಬ ವೆರಿ ವೆರಿ ಹ್ಯಾಪಿ ಸೊ ಅದೇನಾಗುತ್ತೆ ಸೆಟ್ ಅಲ್ಲಿ ನಾವು ಕನ್ನಡದಲ್ಲಿ ಬೈತಾ ಇರ್ತೀವಲ್ಲ ಕಲಿಸ್ಬಿಡುತ್ತೆ ಕನ್ನಡ So, so, and I wholeheartedly welcome you, Danu sir, into Kannada film industry. There are there are lots and lots of fantastic actors in my state, sir. I really wish that you do more films here with almost every actor and i see i, I wish this Kerala industry gives you a bigger fruit than any other industry put together and i wholeheartedly on behalf of my media my industry welcome you into this industry thank you so much <clears throat> Twenty-fifth uh announced recently that it's releasing on 25th and it's a very great day and a good day so Looking forward to it. Nano no, I'm looking forward to it, ma'am. That's it. Thank you so much for having me here. Thank you. Thank you so much, Kicha sudeep sir.